Clap, clap, clap. Very good. Thank you Juniya, thank you very. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಸಾಯಂಕಾಲ ಅಂದರೆ ಈವ್ನಿಂಗ್ ರೊಟೀನ್ ಯಾವ ಥರ ಇರುತ್ತೆ ಡೈಲಿ ನಮ್ಮದು ನಾರ್ಮಲ್ ಡೇಸಲ್ಲಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ನನ್ನ ನೋಡಿಬಿಟ್ಟು ಏನು ಇವಳು ಹುಚ್ಚಿ ಥರ ಇದೆ ಅಂತ ಅನ್ಕೋಬೇಡಿ, ಡೈಲಿ ಇದೇ ಥರ ಇರ್ತೀನಿ. ಯಾಕಂದರೆ ಪಾಪು ಇದ್ದಾಳಲ್ಲ, ಸ್ವಲ್ಪ ಬೇಗ ಫ್ರೆಶ್ ಅಪ್ ಆಗಿ ಆರಾಮಾಗಿ ಕುತ್ಕೊಳ್ಳೋ ಥರದ್ದು ಏನೂ ಇಲ್ಲ. ಸೊ ಬೆಳಗ್ಗೆಯಿಂದ ಎಡಿಟಿಂಗ್ ಇರುತ್ತೆ, ಮತ್ತು ಮಾಡಿ ತಿನ್ನೋದು, ಅವಳಿಗೆ ತಿನ್ನಿಸೋದು, ಅವಳು ನೋಡ್ಕೊಳ್ಳೋದು ಸ್ವಲ್ಪ ಇರುತ್ತಲ್ವ ಕೆಲಸಗಳು. ಮತ್ತು ಎಡಿಟಿಂಗ್ ಇರುತ್ತಲ್ಲ ಮೇಯ್ನು, ಅದನ್ನು ಮಾಡಬೇಕಂದ್ರೆ ಅವಳು ಫ್ರೀ ಆಗಿಬಿಡ್ಬೇಕು. ಅವಳು ಫ್ರೀ ಆಗಿಬಿಟ್ರೆ ಮನೇಲಿರೋದೆಲ್ಲ ತೆಗ್ದು ಬಿಸಾಕಿರ್ತಾಳೆ. ಯಾವ ಥರ ಬಿಸಾಕಿರ್ತಾಳೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಇನ್ನು ನಾವು ಡೈಲಿ 3 ಗಂಟೆ ಮೇಲೆ ಫ್ರೆಶ್ ಅಪ್ ಆಗೋದು ನಾನು ಪಾಪು. ಯಾಕಂದರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ಲ, ಒಂದೇ ಸಲ ಎಲ್ಲ ಕ್ಲೀನ್ ಮಾಡಿ ಅವಳಿಗೆ ಸ್ನಾನ ಮಾಡಿಸಿ ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮೊಬೈಲ್ ನೋಡ್ತೀನಿ. ಕಮೆಂಟ್ ಎಲ್ಲ ಬಂದಿದ್ರೆ ರಿಪ್ಲೈ ಮಾಡೋದಾಗಿರ್ಬೋದು, ಅದೆಲ್ಲ ಆಮೇಲೆ ಮಾಡೋದು. ಇವಾಗೂ ಕೂಡ ತೀಟೆನೇ ಮಾಡ್ತಿದ್ದಾಳೆ ನೋಡಿ ಯಾವ ಥರ ಬಿದ್ಕೊಂಡ್ಲು ಅಂತ. ಸೊ ಈ ಥರ ಇರುತ್ತೆ. ಮನೆ ಫುಲ್ ತೋರಿಸ್ತೀನಿ ಯಾವ ಥರ ಇದೆ ಅಂದ್ಬಿಟ್ಟು. ಸೊ ಏನು ಮಾಡ್ತಿರ್ತೀನಿ ಡೈಲಿ ಅಂದರೆ ಇದೇ ಮಾಡ್ತಾ ಇರ್ತೀನಿ. ಅವಳು ತೆಗೆದು ಬಿಸಾಕ್ತಾಳೆ ಅಂತ ಗೊತ್ತು, ಆದರೂ ಕೂಡ ಅದಕ್ಕೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ನಾನು ಎಡಿಟಿಂಗ್ ಎಲ್ಲ ನನ್ನ ಕೆಲಸ ಮಾಡ್ಕೋಬೇಕಲ್ಲ. ಸೊ ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ ಅಂತ ಎಲ್ಲ ಫ್ರೀಯಾಗೆ ಬಿಟ್ಬಿಡ್ತೀನಿ ಅವಳನ್ನ, ಎಲ್ಲ ತೆಗೆದು ಬಿಸಾಕಿರ್ತಾಳೆ. ಸೊ ಈ ವಿಡಿಯೋದಲ್ಲಿ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಎಷ್ಟು ಕೆಲಸ ಮಾಡ್ತೀನಿ ನಾನು ಅಂದ್ಬಿಟ್ಟು. ಸೊ ಫುಲ್ ವಿಡಿಯೋ ನೋಡಿ ಬನ್ನಿ, ಯಾವ ಥರ ಮಾಡಿದ್ದಾಳೆ ಅಂತ ತೋರಿಸ್ತೀನಿ ಈಗ. ಸೊ ಈಗ ನೋಡ್ಬೋದು ಯಾವ ಥರ ಇದೆ ಅಂದ್ಬಿಟ್ಟು. ನೋಡಿ, ಅಲ್ಲೆಲ್ಲ ಅದನ್ನು ತೆಗೆದು ಬಿಸಾಕಿ ಇನ್ನು ಅದ್ರ ಜೊತೆ ಅಷ್ಟೆಲ್ಲ ಇದೆಯಲ್ಲ, ಅದ್ರಲ್ಲಿ ಆಟ ಆಡಲ್ಲ, ಕ್ಲಿಪ್ಪೇ ಬೇಕು ಅವಳಿಗೆ. ಎಲ್ಲ ಮನೆ ಫುಲ್ ಚೆಲ್ಲಬೇಕು, ಅಮ್ಮ ಕ್ಲೀನ್ ಮಾಡಬೇಕಲ್ಲ ಅದಕ್ಕೆ. ಸೊ ಈ ಥರ ಮಾಡಿರ್ತಾಳೆ. ಇನ್ನು ಕ್ಲಿಪ್ಪು ಎಲ್ಲಿರೋದು ತೆಗೆದು ಬಿಸಾಕಿ ಹಿಂಗೆಲ್ಲ ಮಾಡಿದ್ದಾಳೆ. ನಾನು ರೆಕಾರ್ಡ್ ಮಾಡಿ ಬರೋಷ್ಟೊತ್ತಿಗೆ ನೋಡಿ ಈ ಥರ ಎಲ್ಲಂದರೆ ಅಲ್ಲಿ ಎಲ್ಲ ಬಿಸಾಕಿ ಮಾಡಿರೋದು. ಇವಾಗೂ ನೋಡಿ ಏನು ಮಾಡ್ತಿದ್ದಾಳೆ, ವಿಡಿಯೋ ಮಾಡ್ತಿದ್ದೀನಿ ಅಂತ. ಬಂಗಾರಿ ನೋಡಿ ಈ ಥರ ಇರುತ್ತೆ ನಂದು ಡೇ, ಅಂದರೆ ಈವ್ನಿಂಗ್ ಕ್ಲೀನ್ ಮಾಡೋಷ್ಟೊತ್ತಿಗೆ. ಇವಾಗ ಕ್ಲೀನ್ ಮಾಡಿ ತೋರಿಸ್ತೀನಿ, ಅದಾದಮೇಲೆ ಒಂದು 10 ನಿಮಿಷ ಅಷ್ಟೇ ಎಲ್ಲ ಎಲ್ಲಿರುತ್ತೋ ಅಲ್ಲಿರುತ್ತೆ, ಆಮೇಲೆ ಎಲ್ಲ ಕೆಳಗಡೆನೇ ಇರುತ್ತೆ. ಇವತ್ತು ಅಕ್ಕ ಅವರು ಈ ಕಬೋರ್ಡ್ನ ಓಪನ್ ಮಾಡಿ ಇದರಲ್ಲಿರೋದನ್ನ ಎಲ್ಲ ತೆಗೆದು ಬಿಸಾಕಿದ್ದಾಳೆ. ನೋಡಿ, ಬಳೆ ಎಲ್ಲ ಎತ್ಕೊಂಡು ಬುಟ್ಟಿ ಹಲ್ಲಿದೆ, ಬಟ್ಟೆ ಕೂಡ ಎಲ್ಲ ಕಿತ್ತು ಬಿಸಾಕಿ ಇದ್ರ ಮೇಲೇನೂ ಹೋಗ್ತಾಳೆ, ಎಲ್ಲ ಕಿತ್ತು ಬಿಸಾಕಿದ್ದಾಳೆ. ಇನ್ನು ಅವ್ರ ಅಪ್ಪನ ಬಟ್ಟೆ ತೆಗಿಯೋದಂದ್ರೆ ತುಂಬ ಇಷ್ಟ ಅನಿಸುತ್ತೆ. ಡೈಲಿ ಹೋಗೋದು ಈ ಥರ ಎಳ್ದು ಎಳ್ದು ಕೆಳಗಡೆ ಹಾಕಿರ್ತಾಳೆ. ಇದೇ ಕೆಲಸ ಆಗಿರುತ್ತೆ ಫ್ರೆಂಡ್ಸ್, ಡೈಲಿ ಇದೇ ಕೆಲಸ ನಂದು.
ನೋಡೋದ್ರಲ್ಲಿ ಎಷ್ಟು ಕೆಲಸ ಮಾಡಬೇಕು ಅಂತ ನೋಡಿ. ಏಯ್, ಏನು ಬಂಗಾರಿ ನೀನು? ಹಾ, ಎಷ್ಟು ಎಷ್ಟು ಕೆಲಸ ಮಾಡ್ಬೇಕು ನೋಡು ನಿನ್ನಿಂದ. ಅಯ್ಯೋ, ಆಹಾಹಾ. ಬಂಗಾರಿ, ಎಲ್ಲ ಏನಕ್ಕೆ ತೆಗ್ದಿರೋದು ನೀನು? ಹಾ, ಏನಕ್ಕೆ ತೆಗ್ದಿರೋದು ಬಂಗಾರಿ? ಈಗ ಟೈಮ್ ಬಂದು 5:45 ಆಗಿದೆ. ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು. ಇನ್ಸ್ಟಾಗ್ರಾಮ್ಗೆ ಮತ್ತು ಯೂಟ್ಯೂಬ್ಗೆ ಎರಡಿಗೂ ಎಡಿಟ್ ಮಾಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು. ಇವಾಗ ಸ್ವಲ್ಪ ಬೇಗ ಎಲ್ಲ ಕೆಲಸ ಮಾಡಿ ಮುಗಿಸ್ತೀನಿ. ಅವಳಿಗೆ ಸ್ನಾನ ಮಾಡಿಸ್ಬೇಕು ಫಸ್ಟ್. ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ನಾನು ಫ್ರೆಶ್ ಅಪ್ ಆಗೋದು. ಸೊ ಎಲ್ಲ ಮಾಡಿ ಮುಗಿಸಿ ಆದಮೇಲೆ ಕೆಲಸನ, ಅಂದರೆ ಅವಳು ತೆಗ್ದಿಟ್ಟಿರೋದೆಲ್ಲ ಎತ್ತಿಡ್ಬೇಕಲ್ಲ, ಎಲ್ಲ ಮಾಡಿ ಮುಗಿಸಿ ಆದಮೇಲೆ ವೀಡಿಯೋ ಮಾಡ್ತೀನಿ. So bye. So guys, ಇವಾಗ 6:30 ಆಯಿತು ಟೈಮು. ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಫ್ರೆಶ್ ಅಪ್ ಆಗಿದ್ದಾಯಿತು. ನಮ್ಮ ಬಂಗಾರಿಗೆ ಸ್ನಾನ ಮಾಡಿಸಿದ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ. ಸೊ ನಿದ್ದೆ ಬರ್ತಿದೆ. ಸೊ ಇವಾಗ ಮಲ್ಕೊಂಡ್ರೆ ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡ್ತಾಳೆ. ಈಗ ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದೀನಲ್ಲ, ಒಂದು ಹಾಫ್ ಆನ್ ಅವರ್ ಅಷ್ಟೇ ಇದೆಲ್ಲ ಕ್ಲೀನ್ ಮಾಡಿರೋದೆಲ್ಲ. ನೆಕ್ಸ್ಟು ಒಂದು ಹಾಫ್ ಆನ್ ಅವರ್ ಒಳಗಡೆ ಹಿಂಗೆ ಆಗ್ಬಿಟ್ಟಿರುತ್ತೆ ಮತ್ತೆ, ಅವಾಗೆ ತೋರಿಸುತ್ತಲ್ಲ ಹಂಗೆ. ಬಟ್ ಏನು ಮಾಡೋಕ್ಕಾಗಲ್ಲ. ಬಂಗಾರಿ, ರೆಡಿನಾ ಎಲ್ಲ ಕಿತ್ತಾಕೋದಕ್ಕೆ? ಹಾಂ, ರೆಡಿನಾ ಬಂಗಾರಿ? ನಿಂತ್ಕೋ, ನಿಂತ್ಕೋ, ನಿಂತ್ಕೋ. ಯಾವಕ್ಕ? ಅಕ್ಕ, ನಿಂತ್ಕೋ ಕರೆಕ್ಟಾಗಿ. ನಿಂತ್ಕೋಬೇಕಂದ್ರೆ ಅವಳು ಎಷ್ಟೊತ್ತಾದ್ರೂ ನಿಂತ್ಕೊಂತಾಳೆ, ಸುಮ್ಮನೆ ಬಿದ್ಕೊಂಡು ಆಟ ಆಡೋದು ಅವಳು. ಸೊ ಇವಾಗ ಬಂಗಾರಿ, ಮತ್ತೆ ಹೋಗ್ತಾ ಇದ್ಯಾ? ಮತ್ತೆ ಹೋಗ್ತಾ ಇದ್ದಾಳೆ ಎಲ್ಲ ತೆಗಿಯೋದಕ್ಕೆ. ನೋಡಿ, ಆ ಡೋರ್ಗೆ ಬಟ್ಟೆ ಹಾಕಿ ಇಟ್ಟಿದ್ದೀನಿ, ಅಲ್ಲಿಗೂ ಎಳ್ದು ಬಿಸಾಕಿದ್ದಾಳೆ. ಮತ್ತೆ ಅದೇ ಕೆಲಸ ಮಾಡೋದು ಇವಾಗ. ಮಾಡಕ್ ಬಿಡಲ್ಲ ನಾನು ಇವಾಗ, ಸಾಕಾಗಿದೆ ಇವಾಗ. ಮಾ, ನಡಿ ನೀನು, ಸಾಕು ಬಂಗಾರಿ. ಉಫ್ ಬಂಗಾರಿ, ಏಯ್ ಬಂಗಾರಿ, ಬೇಡ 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 ಬೇಡ.
Clap, clap, clap. Very good. Thank you Juniya, thank you. Very good. Clap, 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 clap. Very good girl. ಹೋಗು. ಸೊ ಗೈಸ್, ಇವಾಗ ಅಡುಗೆ ಮಾಡಬೇಕಲ್ಲ, ಮತ್ತೆ ಇದೆಲ್ಲ ಕಿತ್ತಾಕ್ತಾಳೆ. ಸೊ ಏನು ಮಾಡೋಕ್ಕಾಗಲ್ಲ, ಮತ್ತೆ ಎತ್ತಿಡೋದು ಮತ್ತೆ ತೆಗಿಯೋದು ಇದೇ ಆಗೋಗಿದೆ. ಕೊಡಿಲಿ. ಅಯ್ಯೋ ಅಯ್ಯೋ ಬಂಗಾರಿ, ಬೇಡ ಬಂಗಾರಿ, ನಡಿ ಅಲ್ಲೋಗೋಣ ನಡಿ ಹಾಲ್ಗೆ. ಅಲ್ಲಿ ಪಪ್ಪ ಬಂತು, ಈ ಪಪ್ಪ ಬಂತು, ಪಪ್ಪ. ಸೊ ಗೈಸ್, ನೋಡಿದ್ರಲ್ಲ ಯಾವ ಥರ ಇತ್ತು ನಮ್ಮದು ಈವ್ನಿಂಗ್ ಅಂತ. ಕೆಲಸ ಎಲ್ಲ ಮಾಡಿಕೊಂಡು ಇದೇ ಥರ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್ ಮಾಡು, ಬಾಯ್. ಹಂಗೇನ ಮಾಡೋದು? ಬಾಯ್, ಸಾಕು ಬಿಡು. ಬಾಯ್.